Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತಿನ ಟಾಪಿಕ್ ಮಾ ಕಾಲಿ ಮೆಸೇಜಸ್. ಓಕೆ, ಮಾತಾ ಕಾಲಿ ಕಾಳಿಮಾ ಮೆಸೇಜ್ ನಿಮಗೋಸ್ಕರ. ಓಪನ್ ಮೈಂಡೆಡ್ ಆಗಿ ಬಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. First message Kurkurla. Okay, ಇದು ದೇವಿಯ ಒಂದು ಅವತಾರ ಕುರ್ಕುರ್ಲಾ ಅಂತ. ಸೊ ಈ ಒಂದು ಗ್ರೀನ್ ಕಾರ್ಡ್ ನಿಮಗೆ ನೋಡಿದ ತಕ್ಷಣನೇ ಕೆಲವೊಬ್ರು ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ ಗ್ರೀನ್ ತಾರಮ್ಮ ಅಂತ. Even I confuse starting. So ಇದು ಹಾಗೇನೆ ಈ ಒಂದು ಕಾರ್ಡ್ ನನಗೆ ಕೊಡ್ತಾ ಇರುವಂಥ ಮೆಸೇಜ್, ನಿಮ್ಮ ಹಾರ್ಟ್ ಚಕ್ರ ತುಂಬ ಬ್ಲಾಕ್, ತುಂಬ ನೊಂದಿದೆ ಅಂತ ಹೇಳ್ಬೋದು. ಮೇ ಬಿ ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗೋದು ಇಂಪಾರ್ಟೆಂಟ್ ಇದೆ. ಕೆಲವೊಬ್ರು ಕೇಳ್ಬೋದು, ಮೇಡಮ್ ಲಾಸ್ಟ್ ಟೈಮು ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗಿತ್ತು ಅಂತ ಬಂದಿತ್ತು ಮೆಸೇಜ್, ಇವಾಗ ಹಂಗೆ ಬಂದಿದೆ ಅಂತ. ಯಾಕಂದರೆ ಒಂದು ಕಮ್ಯುನಿಟಿ ಅಂದಾಗ, ಒಂದು ರೀಡಿಂಗ್ ಅಂದಾಗ ತುಂಬ ಜನ ಇನ್ವಾಲ್ವ್ ಆಗಿರ್ತೀರಾ, ಇದನ್ನು ತುಂಬ ಜನ ವಾಚ್ ಮಾಡ್ತೀರಾ. ಸೊ ಟೇಕ್ ಇಂಟಿಟ್ಯೂಲಿ. ನಾನು ಹೇಳುವಂಥ ಕ್ರೈಟೀರಿಯಾಸ್ ಮ್ಯಾಚ್ ಆದರೆ ಕಂಟಿನ್ಯೂ ವಾಚಿಂಗ್. ಸೊ ಇಲ್ಲಿ ಹರ್ಟ್ ಆಗಿರೋದು ಬೇರೆಯವರಿಂದ, ಬೇರೆಯವರು ನಿಮಗೆ ಹರ್ಟ್ ಮಾಡಿರೋದು, ಬೇರೆಯವರು ನಿಮಗೆ ನಂಬಿ ನಿಮ್ಮ ಹಿಂದೆನೇ ಪಿತೂರಿ ಮಾಡಿರುವಂಥದ್ದು, ಅಥವಾ ನಿಮ್ಮ ಹತ್ರನೇ ಹೆಲ್ಪ್ ತಗೊಂಡು ನಿಮಗೇನೆ ಮೋಸ ಮಾಡಿರುವಂಥದ್ದು, which you are carrying right now. Okay, so ಇದರಿಂದ ಏನಾಗ್ತಿದೆ ಅಂದರೆ ಬ್ಲೈಂಡ್ ಬ್ಲೈಂಡ್ನೆಸ್ ಬಂದಿರುವಂಥದ್ದು. ಅಂದರೆ ಏನು ಗೊತ್ತಾಗ್ತಿಲ್ಲ, ಏನು ಕಾಣಿಸ್ತಾ ಇಲ್ಲ. You are just ಏನಂದರೆ ದೇವ್ರು ಹೆಂಗಿಟ್ಟಿರ್ತಾರೋ ಹಂಗಿಟ್ಟಿರಲಿ, ಯಾರಿಗೆ ಅಂದರೆ ಯಾರಿಗೆ ನನಗೆ ಅನ್ಯಾಯ ಮಾಡಿದಾರೋ ಅವ್ರಿಗೆ ಗೊತ್ತಾಗತ್ತೆ, ಈ ಥರ ಸಮ್ ಸಮ್ ಏನಂತಾರೆ ಇಲ್ಯೂಷನಲ್ಲಿ ನೀವೊಂಥರ ಆಗಿದ್ದಾಗಲಿ ಅನ್ನುವಂಥದ್ದನ್ನು ನೀವು ಮ್ಯಾನೇಜ್ ಮಾಡ್ತಿದ್ದೀರಾ. ಬಟ್ you are ಅಂದರೆ ಯಾರಿಗೂ ಅದನ್ನು ವಾಪಸ್ ಕೊಡಬೇಕು ಅನ್ನೋದು ಅನ್ನೋದಕ್ಕಿಂತ ವೈ ಮೀ ಅನ್ನೋ ಕ್ವಶನ್ ನಿಮಗೆ ಜಾಸ್ತಿ ಕಾಡ್ತಾ ಇದೆ. ಅಂದರೆ ನಾನೇ ಯಾಕೆ ಈ ಥರ ಆಯಿತು, ಅಂದರೆ ನನ್ನ ಜೀವನದಲ್ಲಿ ಯಾಕೆ ಈ ಥರ ಆಯಿತು ಅನ್ನೋದು, ಸ್ಪೆಷಲಿ ರಿಲೇಷನ್ಶಿಪ್ಪಲ್ಲಿ, ಫ್ರೆಂಡ್ಶಿಪ್ಪಲ್ಲಿ. ವಾವ್, ಎಗೇನ್ ಬ್ಲೂ ತಾರಮ್ಮ. ವಾವ್, ನಾನು ಈಗಷ್ಟೇ ಗ್ರೀನ್ ತಾರಮ್ಮ ಅಂತಿದ್ದೆ, ಸಿ ಬ್ಲೂ ತಾರಮ್ಮ ಬಂದಿದ್ದಾರೆ. ಸೊ ಬ್ಲೂ ತಾರಮ್ಮ ನಾನು ಮಂತ್ರ ಅಪ್ಲೋಡ್ ಮಾಡಿಲ್ಲ, ಟೈಮ್ ಸಿಕ್ಕಿದಾಗ ಡೆಫಿನೆಟ್ಲಿ ಅಪ್ಲೋಡ್ ಮಾಡ್ತೀನಿ. ಬ್ಲೂ ತಾರಾಮ ಎಗೇನ್ ಥ್ರೋಟ್ ಚಕ್ರ ಹೀಲಿಂಗ್ ಬಗ್ಗೆನೇ ಹೇಳ್ತಾ ಇರುವಂಥದ್ದು. ಆಮೇಲೆ ಕುಂಡಲಿನಿ ಅವೇಕನ್, ಮೇ ಬಿ ಇದರಲ್ಲಿ ಕೆಲವೊಬ್ಬರಿಗೆ ಆಸಕ್ತಿ ಬಂದಿರಬಹುದು. ಮೇ ಬಿ ನೀವು ಸ್ಪಿರಿಚುಯಾಲಿಟಿನ ಒಂದು ಪ್ಯಾಷನ್ ಆಗಿ ತಗೋತಾ ಇದ್ದೀರಾ, ಹಾಗೆಯೇ ಕಾಳಿಮಾ ಆರಾಧಕರಿದ್ದೀರಾ. ಆಮೇಲೆ ಥ್ರೋಟ್ ಚಕ್ರ ಆಕ್ಟಿವ್ ಆಗುವಂಥದ್ದು ಇಂಪಾರ್ಟೆಂಟ್ ಇದೆ, because ಇಲ್ಲಿ ಹಾರ್ಟ್ ಚಕ್ರ ಬ್ಲಾಕ್ ಆಗಿರೋದ್ರಿಂದ ಥ್ರೋಟ್ ಚಕ್ರನ ನೀವು ಸರಿಯಾಗಿ ಯೂಸ್ ಮಾಡಿಲ್ಲ, it's block. So ಇದಕ್ಕೆ ನೀವು ಗ್ರೀನ್ ತಾರಾಮ ಮಂತ್ರ ಆದರೂ ಹೇಳ್ಬೋದು, ಬ್ಲೂ ತಾರಾಮ ಮಂತ್ರ ಆದರೂ ಹೇಳ್ಬೋದು, ಅಥವಾ ಲ್ಯಾಪಿಸ್ ಲಜೂಲಿ ಯೂಸ್ ಮಾಡಬಹುದು ಬ್ರಾಸ್ಲೆಟ್, ಅಥವಾ ಇಲ್ಲಿದೆ ನೋಡಿ ಸೋಡಾ ಲೈಟ್, ಇದನ್ನು ಯೂಸ್ ಮಾಡ್ಬೋದು, ಅಮೆಥಿಸ್ಟ್ ಯೂಸ್ ಮಾಡ್ಬೋದು, ಗ್ರೀನ್ ಅವೆಂಚರಿನ್, ಗ್ರೀನ್ ಜೇಡ್, ಇದೆಲ್ಲದನ್ನು ಹಾರ್ಟ್ ಚಕ್ರ ಹೀಲಿಂಗ್ಗೆ, ಬ್ಲೂ ಕಲರ್ ಇದೆಯಲ್ಲ ಇದು ಥ್ರೋಟ್ ಚಕ್ರ ಹೀಲಿಂಗ್ಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಹ್ಮ್ ಕಾಲಿಕಾ ತಾಂತ್ರಿಕ. ಸೊ ನಿಮ್ಮ ಈ ಒಂದು ನೆಗೆಟಿವ್ ಥಾಟ್ಸ್, ಓ ಓ ನೀವು ಅಬ್ಸರ್ವ್ ಮಾಡಿದ್ರೆ ನನ್ನ ರೋಸು ಶೇಕ್ ಆಗಿದ್ದು. Okay, good. So ಇಲ್ಲಿ ಎರಡು ಲೋಟಸ್ ಇದೆ ನೋಡಿ, ಇಲ್ಲೂ ಎರಡು ಲೋಟಸ್ ಇದೆ. ಆಮೇಲೆ ನಿಮ್ಮ ನಿಮ್ಮಲ್ಲಿರುವಂಥ ನೆಗೆಟಿವಿಟಿನ ಪ್ಲೀಸ್ ಕಟ್ ಆಫ್ ಮಾಡಿ ಅನ್ನುವಂಥ ಬಿಗ್ ಮೆಸೇಜ್ ಇದೆ ಇಲ್ಲಿ, ಬಿಗ್ ಸಂದೇಶ ಇದೆ. ಏನು ಅಂತಂದರೆ ನಿಮ್ಮ ನೆಗೆಟಿವ್ ಥಾಟ್ಸ್ ನಿಮ್ಮನ್ನು ಹೋಲ್ಡ್ ಮಾಡಿರುವಂಥದ್ದು, ಅಥವಾ ನಾವು ಬಡವರು ಅನ್ನುವಂಥದ್ದು, ಅಥವಾ ನನ್ನ ಕೈಲಿ ಆಗಲ್ಲ ಅನ್ನುವಂಥದ್ದು, ಅಥವಾ ನಾನು ನೋಡೋಕೆ ಚೆನ್ನಾಗಿಲ್ಲ ಅನ್ನುವಂಥದ್ದು, ಅಥವಾ ನನಗೆ ಟ್ಯಾಲೆಂಟ್ ಇಲ್ಲ ಅನ್ನುವಂಥದ್ದು, ಅಥವಾ ನಂಗೆ ಸರಿಯಾಗಿ ಮಾತಾಡೋಕ್ಕೆ ಬರಲ್ಲ ಅನ್ನುವಂಥದ್ದು, ಇದೆಲ್ಲ ಏನೇನೋ ನೆಗೆಟಿವ್ ಥಾಟ್ಸ್ ಇದೆಯಲ್ಲ, ಇದನ್ನೆಲ್ಲ ನೀವು ಮೆಟ್ಟಿ ನಿಲ್ಲಬೇಕು ಅನ್ನುವಂಥ ಮೆಸೇಜ್ ಇದೆ. ಎಗೇನ್ ಇದು ಶಿವನೇ. ಆಮೇಲೆ ಶಿವನ ಭಕ್ತರು ಯಾರ್ಯಾರು ಇದ್ದೀರೋ, ಎಸ್, ಎಲ್ಲ ಒಂದು ಫೇಸಸಲ್ಲೂ ನಿಮಗೆ ಟಾಸ್ಕ್ ಅಂದರೆ ಪರೀಕ್ಷೆಗಳು ಬರ್ತಾನೆ ಇರತ್ತೆ. ಆ ಪರೀಕ್ಷೆಗಳು ಬಂದಾಗೆಲ್ಲ ನೀವು ಸ್ಟ್ರಾಂಗ್ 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 ಆಗ್ತಾನೆ ಇರ್ತೀರ. ಇನ್ನು ಕ್ಲಾರಿಟಿಗೆ ಟ್ಯಾರೋ ಕಾರ್ಡ್ ತಗೊಂಡು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಏನಿದೆ ಕಾಳಿಮಾ messages. Thank you, thank you. Ace of Wands, Five of Pentacles, Moon, King of Swords, ಹಾಗೆಯೇ Six of Pentacles. Very clear message ಇದೆ. ಮಾ ಕಾಲಿ ನಿಮಗಿಲ್ಲಿ ಹೇಳ್ತಾ ಇರುವಂಥದ್ದು, ಫುಲ್ ಮೂನ್ ನ್ಯೂ ಮೂನಲ್ಲಿ ಯಾರ್ಯಾರು ಚೇಂಜಸ್ನ ಅಥವಾ ರಿಚುವಲ್ನ ಮಾಡಿದಿರೋ ಡೆಫಿನೆಟ್ಲಿ ಆ ಒಂದು ವಿಷಯದಲ್ಲಿ ನಿಮಗೆ ಸರ್ಪ್ರೈಸ್ ಸಿಗುವಂಥದ್ದಿದೆ. Note my words. ನೀವು ಕ್ಲಾಸ್ ಅಟೆಂಡ್ ಮಾಡಿಲ್ಲ ಅಂದ್ರೂ ನೀವೇನೋ ನಿಮ್ಮ ಓನಾಗಿ ನೀವೇನಾದರೂ ರಿಚುವಲ್ಸ್ ಮಾಡ್ಕೊಂಡಿದ್ರೆ ಫುಲ್ ಮೂನ್ ನ್ಯೂ ಮೂನಲ್ಲಿ that is coming true ಅನ್ನುವಂಥ ಮೆಸೇಜ್ ಇದೆ. ನೀವು ತುಂಬ ದಿನಗಳಿಂದ ಕಾಯ್ದಿರುವಂತಹ ಪ್ರತಿಫಲ ಸಿಗುವಂಥ ಕಾಲ ನಿಮಗೆ ಬಂದಿದೆ.
ಸೊ ಈ ಈ ಒಂದು ಮೆಸೇಜಲ್ಲಿ ಇಲ್ಲಿ ನೋಡಿ, ಇಲ್ಲಿ ಒಂದು ಜೋಳಿಗೆ ಇದೆ. ಜೋಳಿಗೆಯಲ್ಲಿ ಹಣ್ಣುಗಳಿದೆ. ಆ ಹಣ್ಣನ್ನ ಆ ಒಂದು ಮಗುಗೆ ತಾಯಿ ಕೊಡ್ತಾ ಇರುವಂಥದ್ದು. So this is the beautiful message. ಮಾ ಕಾಲಿ ಈ ಒಂದು ರೂಪದಲ್ಲಿ ನಿಮ್ಮ ಜೋಳಿಗೆಗೆ ನೀವು ಇಷ್ಟಪಟ್ಟಂತಹ ಅದು ವಸ್ತುನೋ, ಸಂದರ್ಭನೋ, ಮೆಟೀರಿಯಲಿಸ್ಟಿಕ್ ವರ್ಡೋ, what ever, ಆ ನಿಮ್ಮ ಜೋಳಿಗೆಗೆ ಹಾಕ್ತಾ ಇರುವಂಥ ಮೆಸೇಜ್ ಇದೆ. ಹಾಗೆಯೇ ಈ ಒಂದು ಇಮೇಜ್ ನೋಡಿದ ತಕ್ಷಣ ನನಗೆ ಮ್ಯಾ ಮೆಸೇಜ್ ಚಾನಲ್ ಆಗ್ತಿರುವಂಥದ್ದು. ಆ್ಯಂಡ್ ನಾನು ಇದು ಕೆಲವೊಂದು ಬುಕ್ಸ್ ಓದುವಾಗ ನನಗೆ ಅಲ್ಲಿ ಅಲ್ಲಿದ್ದಂಥ ನಾಲೆಡ್ಜಿಂದಲೇ ನಾನು ಇದನ್ನೆಲ್ಲ ಶೇರ್ ಮಾಡೋದು. ಹೇಗೇನು ಇವಾಗ ನೀವು ಯಾವುದಾದ್ರೂ ಮಕ್ಕಳ ತಿನಿಸುಗಳು ಅಥವಾ ಟಾಯ್ಸ್ನ ಅಬ್ಸರ್ವ್ ಮಾಡಿ, ಇಷ್ಟು ದಿನ ಮಾಡಿದರೆ ಫೈನ್, ಇಲ್ಲಾಂದರೆ ಸೂಪರ್ ಮಾರ್ಕೆಟ್ ಹೋದಾಗ ದಯವಿಟ್ಟು ಅಬ್ಸರ್ವ್ ಮಾಡಿ. ಸೆರೆಲಾಕ್ ಆಗಿರ್ಬೋದು, ಕಾರ್ನ್ಫ್ಲೇಕ್ಸ್ ಆಗಿರಬಹುದು, ಅದ್ರ ಮೇಲೆಲ್ಲ ಕಾರ್ಟೂನ್ ಚಿತ್ರ ಕ್ಯಾರೆಕ್ಟರ್ ಇರ್ತವೆ ನೋಡಿ, ಮಿಕ್ಕಿ ಮೌಸು, ಆಮೇಲೆ ಆಮೇಲೆ ಮಿಲ್ಕಿ ಬಾರಲ್ಲಿ ಇರೋದು ಕಾರ್ಟೂನ್ ಆಗಿರಬಹುದು, ಆಮೇಲೆ ಸಮ್ ಕಾರ್ಟೂನ್ಸ್ ಅಂದರೆ ಎಲ್ಲೆಲ್ಲಿ ಈ ಕಿಂಡರ್ ಜಾಯ್ ಕಾರ್ಟೂನ್ಸ್ ಆಗಿರಬಹುದು, ಎಲ್ಲಾನು ಅಬ್ಸರ್ವ್ ಮಾಡಿ ಹೋದಾಗ ಆ ಕಾರ್ಟೂನ್ ಕಣ್ಣುಗಳು ಅಂದರೆ ಕೆಳಗಡೆ ನೋಡ್ತಿರ್ತವೆ. ಅಂದರೆ ಕಾರ್ಟೂನ್ ಹಿಂಗೆ ಸ್ಟ್ರೈಟ್ ಹಿಂಗೆ ನೀವು ಪ್ಯಾಕೆಟ್ನ ಹಿಂಗೆ ಇಟ್ಕೊಂಡ್ರೆ ಸ್ಟ್ರೈಟ್ I ಕಾಂಟ್ಯಾಕ್ಟಲ್ಲಿ ಇರೋದಿಲ್ಲ ಅವು. ನೀವು ಯಾವುದಾದ್ರೂ ಪ್ಯಾಕೆಟ್ ಇದ್ದರೆ ನಿಮ್ಮ ಮನೆಯಲ್ಲಿ ಅಬ್ಸರ್ವ್ ಮಾಡಿ ನೋಡ್ಕೊಳ್ಳಿ, ಐ ಡೌನಲ್ಲಿ ಇರುತ್ತೆ. ಈವನ್ ಮಿಕ್ಕಿ ಮೌಸ್ದು ಅಷ್ಟೇ ಅಬ್ಸರ್ವ್ ಮಾಡಿ, I down ಯಾಕಿರುತ್ತೆ. ಆಮೇಲೆ ಸೆಲ್ಫ್ ನೋಡ್ಕೊಳ್ಳಿ, ನೀವು ಯಾವ್ದಾದ್ರು ಸೂಪರ್ ಮಾರ್ಕೆಟ್ ಹೋದಾಗ ಸೆಲ್ಫ್ ಬಂದು ತುಂಬ ಅಂದರೆ ಮಿಡ್ಗಿಂತ ಕೆಳಗಡೆ ಫ್ಲೋರಲ್ಲಿ ಇರುತ್ತೆ ಆ ಥರದ ಐಟಮ್ಸ್. ಯಾಕೆ ಅಂದರೆ ಮಕ್ಕಳಿಗೆ ಅದು I catchy ಆಗಿರಲಿ, ಯಾಕಂದರೆ ಮಕ್ಕಳು ಅದಕ್ಕೆ ಅಟ್ರಾಕ್ಟ್ ಆಗಲಿ, ಮಕ್ಕಳು ಅದನ್ನು ನೋಡುವಾಗ ಅವ್ರ ಐ ಸೈಟ್ಗೆ ಅದು ಮ್ಯಾಚ್ ಆಗುತ್ತೆ, ಅವ್ರ ಹೈಟ್ಗೆ ಆ I site ಸ್ಟ್ರೈಟಾಗಿ ಮ್ಯಾಚ್ ಆಗುತ್ತೆ. ಆ ಒಂದು ಕಾನ್ಸೆಪ್ಟ್ ಅಂದರೆ ಇದು ಒಂದು ಬಿಸ್ನೆಸ್ ಕಾನ್ಸೆಪ್ಟಿಂದನೇ ಆ ರೀತಿಯಾಗಿ ಬಿಲ್ಡ್ ಆಗಿರುವಂಥದ್ದು. ಕಾರ್ಟೂನ್ಸ್ ಕಣ್ಣೆಲ್ಲ ಕೆಳಗಡೆ ನೋಡೋ ಥರನೇ ಇರುತ್ತೆ. ಮಕ್ಕಳು ಅದನ್ನು ನೋಡಿದಾಗ ಅವ್ರನ್ನ ಸ್ಟ್ರೈಟಾಗಿ ನೋಡೋ ಥರ ಇರುತ್ತೆ. ಇದರಿಂದ ಮಕ್ಕಳು ಬೇಗ ಇನ್ಫ್ಲೂಯೆನ್ಸ್ ಆಗ್ತಾರೆ, ಅದು ಬೇಕು, ಅದು ತಗೋಬೇಕು ಅನ್ನುವಂಥದ್ದು. ಸ್ಪೆಷಲಿ ಕಾರ್ನ್ಫ್ಲೇಕ್ಸಲ್ಲಿರುವಂಥ ಕಾರ್ಟೂನ್ಸ್ಗಳು, ಚಾಕ್ಲೇಟಲ್ಲೂ ಕಾರ್ಟೂನ್ಸ್ ಇದ್ದರೆ ಅದನ್ನು ನೀವು ಅಬ್ಸರ್ವ್ ಮಾಡಿ ನೋಡಿ. ಹಾಗೆಯೇ ಕೆಲವೊಂದು ಸತಿ ಏನಾಗತ್ತೆ ಅಂದರೆ ಎಲ್ಲದನ್ನೂ ನಮ್ಮ ಜೀವನದಲ್ಲಿ ಅಂದರೆ ನಮ್ಮ ನಮ್ಮ ಕಣ್ಣಿನ ನೇರಕ್ಕೆ ನಾವು ನೋಡ್ತೀವಿ. ವೈ ಅದು ಅಂದರೆ ಅದು ಅಷ್ಟು ಈಸಿಯಾಗಿ ಸಿಗ್ತಿದೆ ಅಂದರೆ ನನಗೆ ಹೇಗೆ ಸಿಗ್ತಿದೆ, ಯಾಕೆ ಸಿಗ್ತಿದೆ, ಅಥವಾ ಅದು ನಂಗೆ ಸಿಗ್ತಾ ಇಲ್ಲ ಅಂದರೆ what is the reason. Again ಅದು ಎಗೇನ್ ಪ್ರಾಸೆಸ್ಡ್ ಫುಡ್ ಒಳ್ಳೇದಲ್ಲ, ಅದು ಹೆಲ್ತ್ಗೆ ಒಳ್ಳೇದಲ್ಲ, ಸೋ ಮೆನಿ ಥಿಂಗ್ಸ್. ಬಟ್ ನಾನು ಯಾವುದು ಬ್ರ್ಯಾಂಡ್ ಬಗ್ಗೆ ಇಲ್ಲಿ ಮಾತಾಡ್ತಿಲ್ಲ, it is the reason ಅದಕ್ಕೆ. ಬಟ್ ಅದನ್ನು ನೀನು ನೋಡಬಾರ್ದು ಅಂದರೂ ನೋಡೋ ಥರ ಮಾಡೋ ಹಾಗೆ ಬಿಸ್ನೆಸ್ ಮೈಂಡ್ಸೆಟ್ ಇದೆ. ಹಾಗೇನೆ ಕೆಲವೊಂದು ಸಂದರ್ಭದಲ್ಲಿ ವ್ಯಕ್ತಿಗಳು ನಿಮ್ಮನ್ನ ಆ ಲೆವೆಲ್ಗೆ ತಗೊಂಡು ಹೋಗಿ ನಿಮಗೆ ಅದನ್ನ ಸಮಜಾಯಿಸಿ ಮಾಡಿಸ್ತಾರೆ. ಅಂದರೆ ನಿಮ್ಮ ಬುದ್ಧಿಗೆ ಅದನ್ನ ಹೇಳ್ಕೊಟ್ಬಿಡ್ತಾರೆ, ಹಿಂಗಿಂಗೆ ಹಿಂಗಿಂಗೆ ಇಲ್ಯೂಷನ್ನ ಕ್ರಿಯೇಟ್ ಮಾಡ್ತಾರೆ. ಬಟ್ what, ಅದಾದಮೇಲೆ ನೀವೊಂದು ಸಂಕಷ್ಟಕ್ಕೆ ಸಿಲ್ಕೊಳ್ಳೋವಂಥದ್ದು ಈಗ ಆಗಿರೋದು ಅದೇ. ಹಾರ್ಟ್ ಚಕ್ರ ಬ್ಲಾಕ್ ಆಗಿರೋದು, ಥ್ರೋಟ್ ಚಕ್ರ ಮಾತಾಡೋಕ್ಕಾಗದಿರೋವಂಥದ್ದು, ನಿಮ್ಮನ್ನು ನೀವೇ ಪನಿಷ್ ಮಾಡ್ಕೊತಾ ಇರೋವಂಥದ್ದು, ಅಳೋವಂಥದ್ದು, ಒಂಟಿತನ ಕಾಡ್ತಿರೋವಂಥದ್ದು because of this. ಯಾರೋ ಒಬ್ರು ನಿಮ್ಮನ್ನ ಇನ್ಫ್ಲೂಯೆನ್ಸ್ ಮಾಡಿ ನಿಮ್ಮಿಂದ ಏನೋ ಒಂದನ್ನು ಪಡ್ಕೊಂಡಿರುವಂಥದ್ದು, ಅದು you something last ಅಂತಲೇ ಹೇಳಬಹುದು. ಅಗೇನ್ ಇದು ಯಾರಿಗೆಲ್ಲ ಚಾನಲ್ ಆಗ್ತಿದೆಯೋ I don't know, but still ಇನ್ನು ಕೆಲವೊಂದು ಮೆಸೇಜಸ್ಸಲ್ಲಿ ಏನಿದೆ ಅಂದರೆ, ನೀವು ತುಂಬ ಪ್ರಯತ್ನ ಪಡ್ತಿದ್ದೀರಾ ನಿಮ್ಮ ಜೀವನದಲ್ಲಿ, ನಾನು ಈ ಈ ಮಟ್ಟಕ್ಕೆ ಬರಬೇಕು, ಅಥವಾ ಈ ಒಂದು ಕೆಲಸ ತಗೋಬೇಕು, ಅಥವಾ ಈ ವರ್ಷದಲ್ಲಿ ಇಷ್ಟು ಸಂಪಾದನೆ ಮಾಡಬೇಕು, ಅಥವಾ ಈ ಒಂದು ಎಜುಕೇಷನ್ ನಾನು ಕಂಪ್ಲೀಟ್ ಮಾಡಬೇಕು ಅಂತ. ಬಟ್ ಯಾವಾಗ ಯಾವಾಗ ನೀವು ಮೋಟಿವೇಶನ್ ತಗೋತಿರೋ, ಎವ್ರಿ ಆಲ್ಟರ್ನೇಟಿವ್ ಡೇಸ್ ನಿಮ್ಮನ್ನು ಯಾರೊಬ್ರು ಡಿಮೋಟಿವೇಟ್ ಮಾಡ್ತಾರೆ, ಅಥವಾ ನಿಮ್ಮ ಬಾಡಿನೇ ನಿಮ್ಗೆ ಸಪೋರ್ಟ್ ಮಾಡಲ್ಲ, ನಿಮ್ಮ ಹೆಲ್ತ್ ಕೈ ಕೊಡುತ್ತೆ, ನಿಮ್ಮ ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಯಾಕೆ ಅಂದರೆ you are not balancing your energies. ನಮ್ಮಲ್ಲಿ ಪಂಚಭೂತಗಳಿಂದ ಆಗಿರೋದು ನಾವು ನಮ್ಮ ಎನರ್ಜೀಸ್ ಬ್ಯಾಲೆನ್ಸ್ ಆಗಿ ಇಡಬೇಕು ಅಂದರೆ ನಮ್ಮ ಬಾಡಿ ಬಿಲ್ಡ್ ಆಗಿರೋದೇನೆ ಪ್ರಾಣಾಯಾಮ ಮಾಡೋದಕ್ಕೆ, ಧ್ಯಾನ ಮಾಡೋದಕ್ಕೆ, ಯೋಗ ಮಾಡೋದಕ್ಕೆ, ಮೂಮೆಂಟ್ ಮಾಡೋದಕ್ಕೆ. ಬಟ್ ಈಗ ನಮ್ಮ ಲೈಫ್ ಸ್ಟೈಲ್ ನಮ್ಮ ಲೈಫ್ ಸ್ಟೈಲಿಂದ ನಾವು ಅದನ್ನು ಯಾವುದೂ ಮಾಡದೇ ಇರೋದ್ರಿಂದ, ಸ್ಟಕ್ ಆಗಿರೋದ್ರಿಂದ ಓನ್ಲಿ ತಲೆಗೆ ನಾವು ಜಾಸ್ತಿ ಕೆಲಸ ಕೊಡ್ತಿದ್ದೀವಿ, ಕಣ್ಣಿಗೆ, ತಲೆಗೆ. ಬ್ರೈನ್ ಇಷ್ಟೇ ಇರುತ್ತೆ. ಅಗೇನ್ ಅದು ಫುಲ್ ಬಾಡಿಗೆ ನೀವು ಕೆಲಸ ಕೊಡದೆ ಬರೀ ಬ್ರೈನ್ಗೆ ಕೆಲಸ ಕೊಟ್ಟರೆ ಸ್ಟ್ರೆಸ್ ಆಗುವಂಥದ್ದು, ಸ್ಟ್ರೆಸ್ಸಿಂದ ರಾಂಗ್ ಡಿಸಿಷನ್ಸ್ನ ತಗೊಳ್ಳುವಂಥದ್ದು, ಅಥವಾ ನಿಮ್ಮ ಗಟ್ ಹೆಲ್ತ್ ಇಂಪ್ಯಾಕ್ಟ್ ಆಗುವಂಥದ್ದು. ದಯವಿಟ್ಟು ಧ್ಯಾನ ಮಾಡಿ, ನಿಮ್ಮ ಸೆವೆನ್ ಚಕ್ರನ ಬ್ಯಾಲೆನ್ಸ್ ಮಾಡಿ. ಅಗೇನ್ ಸೆವೆನ್ ಚಕ್ರ ಬ್ರಾಸ್ಲೆಟ್ ಇದೆ, you can wear this to balance your energies. ಇದು ಯಾಕೆ ನಿಮಗೆ ಚಾನಲ್ ಆಗಿದೆ ಅಂದರೆ ಈ ಟೈಮಲ್ಲಿ ಅಗೇನ್ ನೋಡಿ ಇಲ್ಲಿ ಬ್ಲೂ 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 ಥ್ರೋಟ್ ಚಕ್ರಗೋಸ್ಕರ ನೀವು ಸ್ವಲ್ಪ ಅಂದರೆ ಮಂತ್ರಗಳನ್ನು ಹೇಳುವಂಥದ್ದು, ಹಮ್ ಹಮ್, ಇದನ್ನು ಲಮ್ ಲಮ್, ಈ ಮಂತ್ರನ ನೀವು at least daily three times, five times, ten times practice ಮಾಡಿ, that is good. Again meditate ಮಾಡಿ, that is good. ಹಾಗೆಯೇ ನಿಮ್ಮ ಮೆಂಟಲ್ ಹೆಲ್ತ್ನ ಕಾಪಾಡ್ಕೊಳ್ಳಿ ಅಂತ ಹೇಳ್ತೀನಿ ವಿತ್ ಅ ಗುಡ್ ಥಾಟ್ಸ್. ಒಳ್ಳೆಯ ನ್ಯೂಸ್ನ ನೋಡಿ, ಒಳ್ಳೆ ಒಳ್ಳೆಯ ರೀಡಿಂಗ್ಸ್ನ ನೋಡಿ, ಒಳ್ಳೆ ವಿಚಾರಗಳನ್ನು ನಿಮ್ಮ ತಲೆಯೊಳಗೆ ತೊಗೊಂಬನ್ನಿ. ಯಾರೋ ಹೇಳ್ಕೊಟ್ಟಿದ್ದು ಅಥವಾ ಯಾವುದೋ ನೆಗೆಟಿವ್ ವಿಷಯ ವಿಷ ವಿಷಯಗಳನ್ನು ನಿಮ್ಮ ತಲೆಯೊಳಗೆ ಹಾಕೋಬೇಡಿ. ಆಮೇಲೆ be yourself, first love yourself ಅನ್ನುವಂಥ ಮೆಸೇಜ್ ಇದೆ. I hope ಈ ಮೆಸೇಜ್ ಇಂಟ್ರೆಸ್ಟಿಂಗ್ ಆಗಿತ್ತು, ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ. ಹಾಗಿದ್ರೆ ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.